Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮು ಹನ್ನೆರಡು ಗಂಟೆ ಆಗಿದೆ. ಇವತ್ತು ಹನ್ನೆರಡು ಗಂಟೆಯಿಂದ ಲಾಗ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಒಂದು ಲೈಕ್ ಮಾಡಿರಿ. ಲೈಕ್ ಮಾಡಿದ್ರೆ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ, ನಮ್ಮ ವಿಡಿಯೋನ ಇಷ್ಟಪಡ್ತಾ ಇದ್ದಾರೆ ಅಂತ. ಒಂದು ಲೈಕ್ ಮಾಡಿ. ಎಷ್ಟು ಲೈಕ್ ಹೆಚ್ಚಿಗೆ ಆಗ್ತೋ ನಮಗೂ ಕೂಡ ಖುಷಿ ಆಗ್ತದೆ ನೋಡಿರಿ. ಅದ್ರ ಸಲುವಾಗಿ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ ಹೇಳಿ ಹಾಗೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹನ್ನೆರಡು ಗಂಟೆಯಿಂದ ಹೋಳಿಗೆ ಮಾಡ್ಬೇಕು ಅಂದ್ಕೊಂಡು ಹೂರ್ಣನ ಕುದಿಸ್ಲಿಕ್ಕೆ ಇಟ್ಟೀನಿ ಫ್ರೆಂಡ್ಸ್. ಅನ್ಕೋಬೋದು ನೀವು ಈ ಟೈಮ್ದಲ್ಲಿ ಯಾಕೆ ಹೋಳಿಗೆ ಮಾಡ್ತಾಳೆ ಅಂತೇಳಿ. ಗೊತ್ತಿರುತ್ತೆ, ನಾನು ಹಿಂದಿನ ವಿಡಿಯೋ ನೋಡಿದ್ರೆ ನಾನು ಮನೆಯಲ್ಲಿ ಹೋಳಿಗೆ ಆರ್ಡ್ರನ್ನ ತೊಗೋತೀನಿ ರೀ. ಅದ್ರ ಸಲುವಾಗಿ ಈಗ ಒಂದು ಹೋಳಿಗೆ ಆರ್ಡ್ರ್ ಬಂದಿತ್ತು. ಈಗ ಹೂರ್ಣನ ಕುದಿಸ್ಕೊಳಕ್ಕೆ ಇಟ್ಟಿದ್ದೆ ರೀ. ಹೋಳಿಗೆ ಆರ್ಡ್ರನ್ನ ಮೂರಿಂದ ನಾಲ್ಕು ತಾಸು ಮೊದಲು ಹೇಳಿದ್ರೆ ರೆಡಿ ಆಗ್ತದೆ ನೋಡಿರಿ. ಯಾಕಂದ್ರೆ ಸ್ವಲ್ಪ ಹೋಳಿಗೆಗೆ ಟೈಮ್ ಹಿಡಿತದಲ್ರಿ. ಹನ್ನೆರಡು ಗಂಟೆ ಆಗಿದೆ ಫ್ರೆಂಡ್ಸ್. ಈಗ ಎರಡು ಗಂಟೆ ಒಳಗಡೆ ಆರ್ಡ್ರನ್ನ ಕೊಡ್ಬೇಕು ಅವರಿಗೆ. ಅಂದರೆ ಅವರೇ ಬಂದು ತೊಗೊಂಡು ಹೋಗ್ತಾರೆ, ನಾವೇನು ಹೋಯ್ತೇನು ಕೊಡೋ ಜರೂರತ್ತಿಲ್ಲ ರೀ. ಅವರೇ ಬಂದು ಮನೆಗೆ ಬಂದು ತೊಗೊಂಡು ಹೋಗ್ತಾರೆ ನೋಡಿರಿ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಇದು ಒಳ್ಳೆ ಉದ್ಯೋಗ ಅಂತ ಅನ್ಕೋಬೋದು ರೀ. ಯಾಕಂದ್ರೆ ಹೊರಗಡೆ ಹೋಗಿ ದುಡಿಯೋದಾಗಂಗಿಲ್ಲ, ಮನೆಯಲ್ಲೇ ಕುಳಿತುಕೊಂಡು ಈ ರೀತಿ ನಾವೆಲ್ಲ ಫ್ಯಾಮ್ಲಿನ ನೋಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಈ ರೀತಿ ಮಾಡಿದ್ರೆ ಅದರಲ್ಲಿ ಲಾಭ ಕೂಡ ಇದೆ ಫ್ರೆಂಡ್ಸ್. ಡೈಲಿ ಮಾಡಿದ್ರಂತ್ರ ಇನ್ನೂ ಲಾಭ ಇದೆ ಫ್ರೆಂಡ್ಸ್. ಆದರೆ ಡೈಲಿ ಜಾಸ್ತಿ ಆರ್ಡರ್ ಸಿಗಂಗಿಲ್ಲ ರೀ. ಹೀಗೆ ಜಾಸ್ತಿ ಬಂದು ಅಂದ್ರೆ ಒಂದು ತಿಂಗ್ಳದಾಗ ಈಗ ನನಗೆ ಅಷ್ಟು ಬಂದಿರೋದು ಒಂದು ಇಪ್ಪತ್ತು ಇಪ್ಪತ್ತೈದು ಆರ್ಡ್ರ್ ಅಷ್ಟು ತೊಗೊಂಡು ನೋಡಿರಿ. ನಾನು ಆರ್ಡ್ರನ್ನ ತೊಗೊಳಕತ್ತು ಒಂದು ಆರು ತಿಂಗಳು ಅಷ್ಟೇ ಐತ್ರಿ. ಆರು ತಿಂಗಳದ ಒಳಗಡೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಮಾಡಿಕೊಟ್ಟಿವಿ ಅನ್ಸುತ್ತೆ. ಆದ್ರೆ ಲೆಕ್ಕ ಏನು ಇಟ್ಟಿಲ್ಲ ರೀ. ಆದ್ರೆ ಇಪ್ಪತ್ತು ಇಪ್ಪತ್ತೈದು ಜನಕ್ಕಂತ್ರ ಮಾಡಿಕೊಟ್ಟಿವಿ ರೀ ಹೋಳ್ಗೆ. ಕಮ್ಮಿ ಅಂದ್ರೆ ಅವರು ಐದುನೂರು ರೂಪಾಯಿ ಆರ್ಡ್ರನ್ನ ಕೊಡ್ಬೇಕು ರೀ, ಅಂದರೆ ತೊಗೋತೀವಿ. ಜಾಸ್ತಿ ಊಟದ ತಾಲಿ ಏನು ಪೂರ್ಣ ತೊಗೊಳಂಗಿಲ್ಲ ರೀ. ಹೀಗೆ ಕಮ್ಮಿ ಜಾಸ್ತಿ ಅವರು ಜಾಸ್ತಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅಷ್ಟೇ ಅನ್ನ ಸಾಂಬಾರನ್ನ ಕೊಡ್ತೀವಿ. ಇಲ್ಲಾಂದ್ರೆ ನಾವು ಬರೀ ಹೋಳ್ಗೆ ಅಷ್ಟೇ ರೀ. ನಾವು ಗೂಗಲ್ದೊಳಗೆ ಹಾಕಿದ್ದೆ ಹೋಳ್ಗೆ ಅಷ್ಟೇ. ಅದು ಗೂಗಲ್ದೊಳಗೆ ಒಬ್ಬರು ಸಿಸ್ಟ್ರ್ ಕೂಡ ಕಮೆಂಟ್ ಮಾಡಿ ಕೇಳಿದರು, ಯಾವ ಆ್ಯಪಲ್ಲಿ ಹೋಳ್ಗೆ ಆರ್ಡ್ರನ್ನ ತೊಗೋತೀರ ಅಕ್ಕ ನೀವು ಅಂಥೇಳಿ. ಗೂಗಲ್ದೊಳಗೆ ಬಿಸ್ನೆಸ್ ಆ್ಯಪ್ ಅಂಥೇಳಿ ಆ್ಯಪ್ನಾಗ ನಮ್ಮ ಮೈದ್ನ ಮಾಡಿದ್ರು ಕ್ರಿಯೇಟು. ಅದು ನನಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಅವ್ನ ಆರ್ಡ್ರ್ ಕೂಡ ಅವ್ನ ನಂಬರ್ಗೆ ಬರ್ತಾವೆ. ಅವನೇ ಫೋನ್ ಮಾಡಿದ್ರೆ ಅವ್ರು ಫೋನ್ ಮಾಡಿದ್ದು ಕೂಡ ಅವರಿಗೆ ಬರ್ತಾವೆ. ಅವ ಹೇಳಿದ್ನು ಅಂದ್ರೆ ನಾ ಮಾಡ್ತೀವಿ ನೋಡ್ರಿ ಮನ್ಯಾಗ. ಅವಂದೇ ಎಲ್ಲ ರೀ, ಅವ ಮಾಡಿದ್ದಿದೆಲ್ಲ. ನಾನು ಸುಮ್ಮನೆ ಕೂತ್ಕೊಂಡು ಮಾಡ್ಬೇಕಂಥೇಳಿ ಈ ರೀತಿ ಹೇಳೋಣ, ಆಯಿತು ಮಾಡ್ತೀನಿ ಅಂಥೇಳಿ ಈಗ ಗೂಗಲಲ್ಲಿ ಹಾಕ್ಯಾನ್ರಿ. ಈಗ ಆರ್ಡ್ರ್ ಬಂದು ಅಂದ್ರೆ ಹೇಳ್ತಾನೆ ನಮ್ಗೆ, ಈ ಥರ ಆರ್ಡ್ರ್ ಬಂದವು ನೋಡಿರಿ, ಮಾಡ್ತೀರೇನಂತೇಳಿ. ಅದಕ್ಕೆ ನಮ್ಮ ಟೈಮ್ ಇತ್ತು ಅಂದ್ರೆ ಮಾಡ್ತೀವಿ ನೋಡಿರಿ ಫ್ರೆಂಡ್ಸ.
ಹೋಳ್ಗೆನ ಮಾಡ್ತೀವಿ ಅಂತೇಳಿ ಯಾಕೆ ಗೂಗಲ್ದೊಳಗೆ ಹಾಕಿವಂದ್ರಿ, ಈ ಕಡೆ ಎಲ್ಲ ನಮ್ಮ ಸೈಡ್ನಂಗೆ ನಮ್ಮ ಉತ್ತರ ಕರ್ನಾಟಕ ಸೈಡ್ನಂಗೆ ಹೋಳ್ಗೆ ಮಾಡಂಗಿಲ್ಲ ರೀ. ನಾವು ಮಾಡಿರೋ ಹೋಳ್ಗೆ ಎಷ್ಟೋ ಜನ ನಮ್ಮ ಅತ್ತೆ ಮಾಮ ಇಲ್ಲಿ ಬಂದು ಕನಿಷ್ಠ ಅಂದ್ರೆ ಮೂವತ್ತೈದು ವರ್ಷ ಆಯ್ತು ರೀ. ಅವರು ಎಲ್ಲ ಆಜು ಬಾಜು ಜನ ಈ ಕಡೆಯವರೆಲ್ಲ ಪರಿಚಯ ಇದ್ದವರು ನಮ್ಮ ಹೋಳ್ಗೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, ನಿಮ್ಮ ಟೈಪ್ ಯಾರೂ ಮಾಡಂಗಿಲ್ಲ ತ ಈ ರೀತಿ ಏನೋ ಅಂತಿದ್ದರು ರೀ ಅವರು. ನಮ್ಮ ಮದುವೆ ಆದ ಹೊಸ್ತ್ರಲ್ಲೆಲ್ಲ ನಾ ಮನ್ಯಾಗ ಹೋಳ್ಗೆ ಮಾಡಿದ್ರೆ ನಮ್ಮ ಅತ್ತೆ ಹೋಗಿ ಬಾಜುದವ್ರ ಮನ್ಯಾಗ ಬರ್ರಿ ನಮಗೂ ಸ್ವಲ್ಪ ಹೋಳ್ಗೆ ಮಾಡಿಕೊಡ್ರಿ ಅಂತಿದ್ರು ಅವರು. ನಮ್ಮ ಅತ್ತೆ ಹೋಗಿ ಹೋಳ್ಗೆ ಮಾಡಿ ಬರ್ತಿದ್ರು. ನಮ್ಮ ಸೈಡಿನ ಹೋಳ್ಗೆ ಹಂಗೆ ಈ ಸೈಡ್ ಮಾಡಂಗಿಲ್ಲ ರೀ ಅದು ಎಲ್ಲ. ಅದ್ರ ಸಲುವಾಗಿ ಸುಮ್ಮನೆ ಮನ್ಯಾಗ ಕೂತೀವಿ, ಏನು ಮಾಡ್ಬೇಕು ಏನು ಮಾಡ್ಬೇಕು, ಎಷ್ಟು ಜನ ಕೂತಾರೆ ಏನು ಮಾಡ್ಬೇಕಂತ ಹಿಂಗೆ ವಿಚಾರ ಬಂದಾಗ ನಮ್ಮ ಮೈದ್ನ ಅಂದನ್ರಿ, ಹೋಳ್ಗೆ ಮಾತ್ರ ನಿಮ್ಮ ಹೋಳ್ಗೆ ಜನ ಜಾಸ್ತಿ ಇಷ್ಟಪಡ್ತಾರೆ, ನೋಡಮ್ಮು ಗೂಗಲ್ದೊಳಗೆ ಹಾಕ್ತೀನಿ ಬಂದು ಅಂದ್ರೆ ಮಾಡಕತ್ತಿರತ್ತ ಮನ್ಯಾಗ ಕೂತಲ್ಲೇ ಏನು ಒಂದು ತಾಸು ಎರಡು ತಾಸ್ನ್ಯಾಗ ಟೈಮ್ ಸಿಕ್ತಂದ್ರೆ ನಿಮ್ಗೆ ಅಂಥೇಳಿ ಈ ರೀತಿ ಎಲ್ಲರೂ ಡಿಸ್ಕಷನ್ ಮಾಡಿ ಈ ಗೂಗಲ್ ಆ್ಯಪ್ನಲ್ಲಿ ಹಾಕಿದ್ರು ನೋಡ್ರಿ. ಅದು ಕೂಡ ಒಳ್ಳೆಯದೇ ಆಗಿದೆ ಫ್ರೆಂಡ್ಸ್. ಏನು ಬರ್ತಾಯಿದೆ ಲಾಭ ಕೂಡ ಇದೆ ಅದರದ್ದು, ಮಾಡ್ಬೋದು ಆರಾಮಾಗಿ ಹೆಣ್ಮಕ್ಳು, ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮನೆಯಲ್ಲಿ ಕುಳಿತ್ಕೊಂಡು ಈ ರೀತಿ ಮಾಡ್ಬೋದು ನೋಡಿರಿ. ನಾವು ವಿಚಾರ ಮಾಡೋದೇ ಒಂದಾದರೆ ದೇವರ ಆಟನೇ ಬೇರೆ ನೋಡಿ ಫ್ರೆಂಡ್ಸ್. ನೀ ಆಪ್ರೇಷನ್ ಆಗಿ ಒಂದು ಆರು ತಿಂಗಳು ರೆಸ್ಟ್ ಮಾಡಿ ಪರವಾಗಿಲ್ಲ, ಈಗ ಮಾಡ್ಬೋದು, ಏನಾದರೂ ನಿಂತು ಕಿಚನಲ್ಲಿ ಕೆಲಸ ಮಾಡ್ಬೋದು, ಅಡುಗೆ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ತಳಗ ಕುಂದ್ರಲಕ್ಕಾಗಲಿಲ್ಲ ಅಂದರೂ ನಿಂತರೆ ಏನಾದರೂ ಮಾಡ್ತೀನಿ ಅನ್ನೋ ಹಠ ನಂದಿತ್ತು ರೀ. ಆದರೂ ಕೂಡ ಮಾಡ್ತೀನಿ ಅನ್ನೋ ಭರವಸೆ ಇದೆ. ಮತ್ತು ಸುಮ್ಮನೆ ಅಚಾನಕ್ಕಾಗಿ ಇನ್ನೊಂದು ಕಾಲಿಗೆ ಕೂಡ ನನಗೆ ಫ್ರ್ಯಾಕ್ಚರ್ ಆಗಿ ಒಂದು ತಿಂಗಳ ತನಕ ಪ್ಲಾಸ್ಟರ್ ಹಾಕಿ ಈಗ ಒಂದು ಎರಡು ದಿವಸ ಆಯ್ತು ರೀ ರಿಮೂವ್ನ ಮಾಡಿ. ಅದನ್ನು ಕೂಡ ಎರಡು ಕಾಲುಗಳು ಕೂಡ ನನಗೆ ಎರಡು ಫೇನೇ ಅದಾವ್ರಿ ಈಗ. ಪರವಾಗಿಲ್ಲ ಫ್ರೆಂಡ್ಸ, ಮಾಡ್ಬೇಕು ಅಂದ್ಕೊಂಡು ಇವತ್ತು ಕೂಡ ಒಂದು ಆರ್ಡ್ರ್ ಬಂದಿತ್ತು, ಕೇಳೋದನ್ರಿ ನಮ್ಮ ಮೈದ್ನ, ಮಾಡ್ತೀರಿ ಆರ್ಡ್ರ್ ಬಂದದ ಅಂತೇಳಿ. ನಮ್ಮ ನಾದಿನಿ ಕೂಡ ಇದ್ದಳು, ನಮ್ಮ ಅತ್ತೆ ಕೂಡ, ಅವ್ರಿಗೆ ಸ್ವಲ್ಪ ಹೆಲ್ತ್ ಅಂದ್ರೆ ವಯಸ್ಸಾಗ್ಯದಲ್ರಿ, ಅವ್ರಿಗೆ ಕೂಡ ಜಾಸ್ತಿ ನಿಂತು ಮಾಡೋಕ್ಕಾಗಂಗಿಲ್ಲ, ನೋಡ ಮಾಡಮ್ ಇಬ್ಬರು ಕೂಡ ಅಂಥೇಳಿ ಇವತ್ತಿನ ಆರ್ಡ್ರನ್ನ ತೊಗೊಂಡಿವಿ ನೋಡಿ ಫ್ರೆಂಡ್ಸ. ನಾವು ಏನೇ ಕೆಲಸ ಮಾಡಲಿ ಏನೇ ಮಾಡಲಿ ಫ್ರೆಂಡ್ಸ, ಮೊದಲು ಆರೋಗ್ಯ ಚೆನ್ನಾಗಿದ್ರೇ ಎಲ್ಲನೂ ಮಾಡ್ಬೋದು. ಅದರಲ್ಲಿ ಮೇನ್ ಬಾಡಿ ಒಳಗೆ ಕಾಲುಗಳು ಸೀದಾ ಇದ್ರೇ ಮುಂದಿನ ಎಲ್ಲ ಕೆಲಸ ನೋಡಿ ಫ್ರೆಂಡ್ಸ. ಎರಡೂ ಕಾಲಿಗೆ ಕೂಡ ಫ್ರ್ಯಾಕ್ಚರ್ ಆಗಿ ಒಂದು ಆಪ್ರೇಷನ್ ಇನ್ನೊಂದು ಫ್ರ್ಯಾಕ್ಚರ್, ಜೀವನ ನಡೆಸೋದೇ ಕಷ್ಟ ಆಗಿಬಿಟ್ಟಿದೆ ನೋಡಿ ಫ್ರೆಂಡ್ಸ. ಈ ರೀತಿ ಏನಾದರೂ ಮಾಡಬೇಕು, ಒಂದು ಕಾಲಿಂದು ನೀ ಆಪ್ರೇಷನ್ ಆಗಿದೆ ಏನು ಪರವಾಗಿಲ್ಲ, ಆದ್ರೆ ತಳಗಡೆ ಕೂತು ಕೆಲಸ ಮಾಡೋದಾಗಂಗಿಲ್ಲ ಅಂದರೂ ಕೂಡ ಈ ಥರ ಏನಾದರೂ ಮಾಡ್ಬೋದು ಅನ್ನೋ ತಲೆ ನಂದಿತ್ತು ರೀ, ವಿಚಾರ ನಂದಿತ್ತು. ಆದರೆ ಮತ್ತೊಂದು ಇನ್ನೊಂದು ಕಾಲಿಗೆ ಕೂಡ ಆ ರೀತಿಯಾಗಿ ಈಗ ನನಗೆ ಸಾಕಷ್ಟು ಒಂದು ಅರ್ಧ ತಾಸು ಕೂಡ ನಿಂತು ನನ್ನ ಬಾಡಿ ವೇಟ್ ಕೂಡ ಜಾಸ್ತಿ ಆಗಿದೆ ಫ್ರೆಂಡ್ಸ. ಒಂದು ಅರ್ಧ ತಾಸು ಕೂಡ ನಿಂತು ನನಗೆ ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ. ಹೋಳಿಗೆ ಮಾಡೋಕ್ಕಿಂತ ಮೊದಲು ಒಂದು ಸ್ವಲ್ಪ ಈ ರೀತಿ ಹಂಚನ್ನ ಕಾಯಿಸ್ಕೋಬೇಕ್ರಿ. ಕೈ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಂಚನ್ನ ಕಾಯಿಸ್ಕೊಂಡು ಆಮೇಲೆ ತಣ್ಣಗಾದ ಕೂಡಲೇ ಹೋಳಿಗೆ ಮಾಡಿದ್ರೆ ಹೋಳ್ಗೆ ಚಂದ ಏಳ್ತಾವ್ರಿ. ಇಲ್ಲಾಂದ್ರೆ ಮೊದಲಿನ ಹೋಳಿಗೆ ಹತ್ತೋದು ಹತ್ತೋದು ಹರಿಯೋದು ಆಗ್ತದಲ್ರಿ. ಈ ರೀತಿ ಸ್ವಲ್ಪ ಹಂಚನ್ನ ಕಾಯಿಸ್ಕೊಂಡು ಪೂರ್ಣ ತಣ್ಣಗಾದ ಕೂಡಲೇ ಮತ್ತೆ ಹೊಳ್ಳಿ ಕಾಸ್ಕೊಂಡು ಹೋಳ್ಗೆ ಮಾಡ್ಬೇಕು ನೋಡಿರಿ. ಅಡುಗೆ ಅಂದರೆ ನನಗೆ ಹೋಳ್ಗೆ ಮಾಡೋದಂದ್ರೆ ತುಂಬಾ ಇಷ್ಟ ಫ್ರೆಂಡ್ಸ್. ಎಲ್ಲ ಅಡುಗೆಗಿಂತ ನನಗೆ ಹೋಳ್ಗೆ ಮಾಡೋದಂದ್ರೆ ಜಾಸ್ತಿ ಇಷ್ಟ ಆಗುತ್ತೆ. ಎಷ್ಟು ಹೋಳಿಗೆ ಇದ್ದರೂ ಕೂಡ ನನಗೆ ಇನ್ನೂ ಮಾಡ್ಬೇಕು ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಆದರೆ ಈಗ ಜಾಸ್ತಿ ಹೊತ್ತು ನಿಂತು ಮಾಡೋಕ್ಕಾಗಂಗಿಲ್ಲ, ಅದೇ ದೊಡ್ಡ ಪ್ರಾಬ್ಲಮ್ ಆಗಿದೆ ನೋಡಿ ಫ್ರೆಂಡ್ಸ್. ಯಾಕೋ ಗೊತ್ತಿಲ್ಲ, ದೇವ್ರು ನನ್ನ ಜೀವನನ ಈ ರೀತಿ ಯಾಕೆ ಮಾಡ್ತಾ ಇದ್ದಾನೆ ಅಂತ. ಎರಡೂ ಕಾಲು ಮೇನ್ ಬಾಡಿ ಸಪೋರ್ಟ್ ಇರೋದೇ ಕಾಲು ಫ್ರೆಂಡ್ಸ್. ಕಾಲಿಗೆ ಈ ರೀತಿ ಆಗಿದ್ರೆ ಮುಂದೆ ಜೀವನ ಹೆಂಗೆ ಮಾಡ್ಬೇಕನ್ನೋದೇ ವಿಚಾರ ಗೊತ್ತಾಗ್ತಾ ಇಲ್ಲ. ದೇವ್ರು ಏನು ಆಟ ಆಡಿಸ್ತಾನೆ ಆಡಬೇಕು ಫ್ರೆಂಡ್ಸ್, ನೋಡಬೇಕು ಯಾವ ರೀತಿ ಬರುತ್ತೆ ಮುಂದಿನ ಜೀವನ ಗೊತ್ತಿಲ್ಲ. ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಇದೇ ಥರ ನನ್ನ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಮನೆಯಲ್ಲಿ ಕುಳಿತುಕೊಂಡು ಈ ರೀತಿ ನೀವು ಕೂಡ ಮಾಡಿರಿ ಅಂತ ಹೇಳ್ತೀನಿ ನೋಡಿರಿ. ತುಂಬಾ ಲಾಭ ಇದೆ. ಸಿಟಿ ಒಳಗಿದ್ದ ಹೆಣ್ಮಕ್ಳಿಗಂತೂ ಇದು ಲಾಭ ಅಂತ ಗ್ಯಾರಂಟಿ ಇದೆ ನೋಡಿ ಫ್ರೆಂಡ್ಸ್. ಈ ರೀತಿ ನಾವು ಮನೆಯಲ್ಲಿ ಕುಳಿತ್ಕೊಂಡು ಮಾಡಿದ್ರೆ. ಒಬ್ಬರು ಸಿಸ್ಟ್ರು ಕೂಡ ಕಮೆಂಟ್ ಮಾಡಿದ್ದಾರೆ, ಅಕ್ಕ ನಾನು ಹೋಳಿಗೆನ ಇಪ್ಪತ್ತೈದು ರೂಪಾಯಿಗೆ ಒಂದು ಕೊಡ್ತೀನಿ ರೀ ಅಂತ. ಆದ್ರೆ ನಾವು ಇಪ್ಪತ್ತೈದು ರೂಪಾಯಿಗೆ ಒಂದೇನು ಕೊಡೋಂಗಿಲ್ಲ ಸಿಸ್ಟ್ರ್, ನಾ ಕೊಡೋದು ಐವತ್ತು ರೂಪಾಯಿಗೆ ಒಂದು ಹೋಳಿಗೆ. ನಮ್ಮ ಹೋಳಿಗೆ ಸೈಜ್ ಕೂಡ ದೊಡ್ಡ ಇರ್ತಾವೆ ರೀ. ಅವ್ರಿಗೇನು ನಾವು ಐವತ್ತು ರೂಪಾಯಿಗೆ ಒಂದು ಹೋಳಿಗೆ ಅಂದ್ರೆ ಒಬ್ಬರು ಕೂಡ ನಮಗೆ ಕಸ್ಟಮರ್ ಇಲ್ಲ ತುಟ್ಟಿ ಆಗುತ್ತಾವಂತ ಒಮ್ಮನೂ ಅಂದಿಲ್ಲ ರೀ. ಯಾಕಂದ್ರೆ ನಮ್ಮ ಹೋಳಿಗೆ ಸೈಜು ದೊಡ್ಡ ಅದಾವಲ್ಲ ರೀ. ನೋಡಿರಿ, ನೋಡ್ತಾ ಕಾಣ್ತಾ ಇರ್ಬೋದು ನಿಮ್ಗೆ ನಮ್ಮ ಹೋಳಿಗೆ ಸೈಜು ಯಾವ ರೀತಿ ಅದ ಅಂತ. ಈ ರೀತಿ ಪ್ಯಾಕ್ ಮಾಡಿ ಒಂದಕ್ಕೊಂದು ಹತ್ತಲಾರ್ದಂಗೆ ಈ ಥರ ಟಿಶ್ಯೂ ಟ್ರಸ್ ಪೇಪರ್ನ ಹಾಕಿ ಪ್ಯಾಕ್ ಮಾಡ್ತೀವಿ ನೋಡಿರಿ ನಾವು. ನಾವು ಹೋಳಿಗೆ ಎಷ್ಟೇ ಚಂದ ಮಾಡಿದ್ರು ಕೂಡ ಅವರಿಗೆ ಕಸ್ಟಮರ್ಗೆ ಕರೆಕ್ಟಾಗಿ ಹೋಗಿ ತಲುಪಬೇಕ್ರಿ. ಯಾಕಂದ್ರೆ ನಾವು ಕರೆಕ್ಟ್ ಪ್ಯಾಕಿಂಗ್ ಮಾಡಿದ್ರೆ ಹೋಳಿಗೆನ ಕರೆಕ್ಟಾಗಿ ಹೋಗ್ತಾವ್ರಿ. ಅಂದ್ರೆ ಅವ್ರಿಗೆ ಕೂಡ ಊಟ ಮಾಡೋ ಟೈಮ್ದಾಗ ಅವ್ರಿಗೆ ಹೋಳಿಗೆ ನೋಡಿದ್ರೆ ಇನ್ನೊಮ್ಮೆ ಕೂಡ ಇವ್ರಿಗೆ ಆರ್ಡ್ರ್ ಕೊಡ್ಬೇಕಪ್ಪ ಅತ್ತೆ ಅನ್ನಿಸ್ಬೇಕು ನೋಡಿರಿ. ಆ ರೀತಿ ಪ್ಯಾಕಿಂಗ್ ಮಾಡಿ ಒಂದು ಹೋಳಿಗೆನೂ ಹರಿಲಾರ್ದಂಗೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಹೋಳಿಗೆ ಮಾಡುವಾಗ ಒಮ್ಮೆನೂ ನನಗೆ ಒಂದು ಹೋಳಿಗೆ ಕೂಡ ಹರಿದಿಲ್ಲ ನೋಡಿರಿ. ಈ ಥರ ಪ್ಯಾಕ್ ಕೂಡ ಆಗಿದೆ ಫ್ರೆಂಡ್ಸ್. ಅವರು ಒಂದು ಸ್ವಲ್ಪ ಸಾರು ಮತ್ತು ಅನ್ನ ಹಪ್ಪಳ ಪೂರ್ತಿ ಪ್ಲೇಟ್ ಅಂದರೆ ಈ ಥರ ಒಂದೊಂದು ಹಪ್ಪಳ, ಅನ್ನ, ಸಾಂಬಾರು, ಸ್ವಲ್ಪ ತುಪ್ಪ, ಹೋಳಿಗೆನ ಕೊಡ್ತೀವಿ ನೋಡಿ ಫ್ರೆಂಡ್ಸ. ಒಂದು ನೂರ ಅರವತ್ತು ರೂಪಾಯಿಗೆ ಒಂದು ಪ್ಲೇಟು, ಎರಡು ಹೋಳಿಗೆ, ಒಂದು ಬಟ್ಲ ಅನ್ನ, ಒಂದು ಬಟ್ಲ ಸಾಂಬಾರು, ಹಾಗೆ ಒಂದು ಹಪ್ಪಳ, ತುಪ್ಪನ ಕೊಡ್ತೀವಿ.
ಮತ್ತು ಏನು ಮಾಡ್ಲಕತ್ತಿದಿ? ಮತ್ತು ವಿಡಿಯೋ ಮಾಡಿ ವಿಡಿಯೋ ಮಾಡತ್ತೆ ಬಂದಿದ್ದಿ. ಹಾಂ, ಮನೆ ಯಾವತ್ತು ಹ್ಞೂ ಎಲ್ಲಿ ಇಡಲಿ? ಅಲ್ಲಿ ಇಟ್ರೆ ಬರ್ತದ ಅದು. ಮನೆ ಯಾವ ಥರ ನೋಡಿ ಹ್ಯಾಂಗೆ ಮಾಡಿರಿ, ಸ್ವಚ್ಛ ಮಾಡಿರಿ ಇಸ್ಮಂದಿ ಕೂಡೇನು.
ನೋಡಿ ಫ್ರೆಂಡ್ಸ್, ಮಕ್ಕಳಿದ್ರೇ ಮನೆ ಚಂದ ಅಂತಾರೆ. ಈ ರೀತಿ ಮನೆಯಲ್ಲಿ ಆಟ ಆಡ್ಕೋತ ಬೆಡ್ರೂಮ್ನೊಳಗೆ ಯಾವ ರೀತಿ ಅವತಾರ ಮಾಡ್ಯಾರ ನೋಡ್ರಿ ಮನೆದು. ಹುಡುಗರು ಅಂದರೆ ಅವ್ರಿಗೆ ಈ ವಯಸ್ಸಿನಲ್ಲಿ ಆಡೋದು ಬಿಟ್ಟರೆ ಬೇರೆ ಯಾವುದೇ ವಿಚಾರ ಇರಂಗಿಲ್ಲ ರೀ. ಅದೇ ವಯಸ್ಸೇ ಕರೆಕ್ಟ್ ಅಲ್ರಿ ಫ್ರೆಂಡ್ಸ. ದೊಡ್ಡವರೇ ಆಗಬಾರ್ದು ಅನ್ಸುತ್ತೆ ಅವ್ರದ್ದು ನೋಡಿದ್ರೆ, ಅವ್ರ ಆಟ ಪಾಠ ಅವ್ರದ್ದೆಲ್ಲ ನೋಡಿದ್ರೆ ಯಾಕರೆ ದೊಡ್ಡವರಾಗಿ ಅಂತ ಅನಿಸ್ಬಿಡುತ್ತೆ. ಆದರೆ ನಾ ಎಲ್ಲರೂ ಸಣ್ಣವರಿದ್ದರೆ ಪ್ರಪಂಚನೇ ನಡಿಬೇಕಲ್ರಿ ಫ್ರೆಂಡ್ಸ್. ಹಾಗೆ ಐತಿ. ಹುಟ್ಟಬೇಕು, ಬೆಳಿಬೇಕು, ದೊಡ್ಡವರಾಗಬೇಕು, ಮುಂದಿನ ಜೀವನ ಮಾಡಬೇಕು, ಈ ರೀತಿ ಕಷ್ಟ ಸುಖಗಳನ್ನು ಅನುಭವಿಸ್ಬೇಕು, ಮದುವೆ ಮಾಡ್ಕೋಬೇಕು.
ಮುಂದೆ ಮಕ್ಕಳ ಭವಿಷ್ಯನ ನೋಡಬೇಕು. ಈಗ ಆರ್ಡ್ರ್ ಕೂಡ ತೊಗೊಂಡು ಹೋಗಿದ್ದಾರೆ ಫ್ರೆಂಡ್ಸ. ನೋಡಿರಿ, ಈಗೆಲ್ಲ ಮನೇನ ಸ್ವಚ್ಛ ಮಾಡಬೇಕು, ಯಾಕಂದ್ರೆ ಸ್ವಲ್ಪ ಅಲ್ಲಿದಲ್ಲೇ ಇಟ್ಟು ಕೂತ್ಬಿಟ್ಟಿದ್ದೆವು. ನೋಡಿ ಫ್ರೆಂಡ್ಸ, ಈ ಥರ ಮನೆಯಲ್ಲಿ ಕುಳಿತುಕೊಂಡ್ರು ಒಳ್ಳೆಯ ಅವಕಾಶ ನೋಡಿರಿ. ನೀವು ಕೂಡ ಈ ರೀತಿ ಸಿಟಿ ಒಳಗಿದ್ದರೆ ಗೂಗಲಲ್ಲಿ ಬಿಸ್ನೆಸ್ ಆ್ಯಪಲ್ಲಿ ಈ ರೀತಿ ನೀವು ಕೂಡ ಆರ್ಡ್ರ್ ಹಾಕಿದ್ರೆ ನಿಮಗೂ ಕೂಡ ಬರುತ್ತೆ. ನೀವು ಕೂಡ ಖಂಡಿತವಾಗಿ ಇದರಿಂದ ಲಾಭ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ. ನನಗಂತೂ ಇದರಲ್ಲಿ ಲಾಭ ಸಿಕ್ಕಿದೆ, ನೀವು ಕೂಡ ಈ ರೀತಿ ಮಾಡಿ ಅಂತ ಹೇಳ್ತೀನಿ. ನೋಡಿರಿ, ನಮ್ಗೆ ಹನ್ನೆರಡು ಗಂಟೆಗೆ ಆರ್ಡ್ರ್ ಬಂದಿದೆ. ನಾವು ಮಾಡಿದ್ದೆ ಎರಡು ಗಂಟೆ ಒಳಗಡೆ ನಮಗೆ ಅದರಲ್ಲಿ ಒಂದು ಸಾವಿರ ರೂಪಾಯಿ ಲಾಭನ ಸಿಕ್ಕಿದೆ ನೋಡಿ ಫ್ರೆಂಡ್ಸ್. ಇವತ್ತಿಂದ ಮಾಡಿದ್ರೊಳಗಡೆ ಎರಡು ಗಂಟೆ ಒಳಗೆ ಒಂದು ಸಾವಿರ ರೂಪಾಯಿ ನಾವು ಈ ರೀತಿ ಮನೆಯಲ್ಲಿ ಕೂತ್ಕೊಂಡು ಆರಾಮ ಮಾಡ್ಬೋದು ನೋಡಿ. ಅವರೇ ನೆಕ್ಸ್ಟ್ ಡೇ ಕೂಡ ಮತ್ತೆ ಆರ್ಡ್ರ್ ಕೊಟ್ಟಿದ್ರು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಕ್ವಾಲಿಟಿನ ಚಲೋ ಕೊಟ್ಟರೆ, ನಾವು ಹೋಳಿಗೆನ ಕರೆಕ್ಟಾಗಿ ಕೊಟ್ಟರೆ ಅವ್ರು ನಮ್ಗೆ ಮತ್ತೆ ಮತ್ತೆ ಪದೇ ಪದೇ ಬರ್ತಾ ಇರ್ತವೆ ಈ ರೀತಿ ಆರ್ಡ್ರ್. ಅವರು ನಿನ್ನೆ ಉಂಡವರೇ ಕೂಡ ಇವತ್ತು ಕೂಡ ನನಗೆ ಹತ್ತು ಪ್ಲೇಟ್ ಮತ್ತೆ ಆರ್ಡ್ರ್ ಕೊಟ್ಟಿದ್ದಾರೆ ಫ್ರೆಂಡ್ಸ. ಇವತ್ತು ಕೂಡ ಬೆಳಗ್ಗೆ ಹತ್ತು ಪ್ಲೇಟ್ನ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಕೊಟ್ಟಾರೆ ಫ್ರೆಂಡ್ಸ. ಇವತ್ತು ಮನೆ ಕೆಲಸ ಕೂಡ ಏನೂ ಮಾಡ್ಕೊಂಡಿಲ್ಲ ರೀ, ಯಾಕಂದರೆ ಇವತ್ತು ಬೆಳಗ್ಗೆನೂ ಆರ್ಡ್ರ್ ಬಂದಿತ್ತು, ಹತ್ತು ಗಂಟೆ ಒಳಗಡೆ ಕೊಡಿರಿ ಅಂತ ಹೇಳಿದ್ರು. ಅದ್ರ ಸಲುವಾಗಿ ನಾನು ಎದ್ದ ಕೂಡಲೇ ಎಲ್ಲ ಕೆಲಸನ ಮುಗಿಸ್ಕೊಂಡು, ಅಂದರೆ ಅಡುಗೆ ಕೆಲಸ ಅದೇನೂ ಮಾಡಿಲ್ಲ ರೀ, ಡೈರೆಕ್ಟಾಗಿ ಹೋಳಿಗೆ ಆರ್ಡ್ರನ್ನ ತೊಗೊಂಡಿದ್ನೆಲ್ಲ ಅದನ್ನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನೋಡಿರಿ, ನಾವು ಕ್ವಾಲಿಟಿ ಚಲೋ ಕೊಟ್ಟರೆ ನಮಗೆ ಪದೇ ಪದೇ ಈ ರೀತಿ ಆರ್ಡ್ರ್ ಬರ್ತಾವೆ ನೋಡಿರಿ. ಹೆಣ್ಮಕ್ಳಿಗೆ ಇದು ಬೆಸ್ಟ್ ಅವಕಾಶನೇ ಅಂತ ಹೇಳ್ತೀನಿ, ಬೆಸ್ಟ್ ಬಿಸ್ನೆಸ್ ನೋಡಿರಿ ಇದು. ಮನೆಯಲ್ಲಿ ಹೊರಗಡೆ ಹೋಗಿ ದುಡಿಯೋದೇ ಬೇಡ, ನಮ್ಮ ಮನೆಯಲ್ಲಿ ಕೂತ್ಕೊಂಡು ದಿನ ಡೈಲಿ ನಮಗೆ ಕಮ್ಮಿ ಅಂದ್ರೆ ಐದುನೂರು ರೂಪಾಯಿ ಆರ್ಡ್ರ್ ಬಂದರೆ ನಮ್ಗೆ ಅದರಲ್ಲಿ ಮೂರುನೂರು ರೂಪಾಯಿ ಅಂತೂ ಉಳಿಯುತ್ತೆ ನೋಡಿರಿ. ಇವತ್ತು ಕೂಡ ಪ್ಯಾಕ್ ಮಾಡ್ತಾಯಿದ್ದೆ. ಏನೇ ಮಾಡ್ಬೇಕಂದ್ರೆ ಮೊದಲು ಆರೋಗ್ಯ ಚೆನ್ನಾಗಿರ್ಬೇಕು ರೀ, ಆರೋಗ್ಯ ಕೈಕೊಳ್ಳಿ ಅಂತ ಹೇಳ್ತೀನಿ ಈ ಮೂಲಕ ನಿಮ್ಗೆ. ಯಾಕಂದ್ರೆ ನನ್ನ ಪರಿಸ್ಥಿತಿ ಯಾರಿಗೂ ಬೇಡ ಅನಿಸ್ಬಿಟ್ಟಿದೆ ಫ್ರೆಂಡ್ಸ್. ಕಾಲಿದ್ರೇ ಜೀವನ, ಮುಂದೆ ಹೇಗೆ ಮಾಡೋದಂತ ವಿಚಾರ ಬರ್ತಾಯಿದೆ. ಆದರೂ ಕೂಡ ಪರವಾಗಿಲ್ಲ, ಇವತ್ತಿಂದಷ್ಟೇ ವಿಚಾರ ಮಾಡಬೇಕು, ನಾಳಿಂದ ಏನಿದೆ ಅಂತ ಗೊತ್ತಿಲ್ಲ. ಇವತ್ತಿಂದಷ್ಟೇ ವಿಚಾರ ಮಾಡ್ತಾ ಇಲ್ಲಿಂದ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.